ಬಂದರು ಬಂದರು. ಏಯ್, ಎಷ್ಟೊತ್ತು ನೀವು ಬರಾಕ?
ನಡ್ಕೋತ ನಡ್ಕೋತ ಬಂದ್ರೆ ಇನ್ನೂ ಜಲ್ದಿ ಬರ್ತಿದ್ರಿ.
ನಡ್ಕೋತ ಬಂದ್ಬಿಡ್ತಿದ್ದಿಲ್ಲ ಸೋಮ. ಪಾದ ಪೂಜೆಯ ಚೆನ್ನಾಗಿ ಮಾಡೋ. ಹಾ ಮಮ್ಮಿ. ಬೆಳಗ್ಗೆ ಹೋಗಿ ನಾನು ನಮ್ಮ ತಮ್ಮ ಕರ್ಕೊಂಡ್ಬಂದ್ಬಿಟ್ಟು ಇವತ್ತು ಇನ್ಮೇಲೆ ನಮ್ಮ ಮನ್ಯಾಗ ಇರ್ತಾರಂತ. ಹೋದ್ ಸಲ ಬಂದಾಗ ಅಲ್ಲಿ ಇರ್ತಿದ್ರು, ಈಗ ಇಲ್ಲಿ ಇರ್ತಾರೆ. ಯಾವ್ಯಾವ ಕಾರ್ ಬೇವು?
ಇದು ಹಸಿಮ ಇದು ಉಪ್ಪಿನಕಾಯಿ ಅದು ಉಪ್ಪಿನಕಾಯಿ ಸ್ವಲ್ಪ ತಂದೀನಿ.
ತಗೋತ್ರ.
ಎರಡು ಲಿಂಬೆ ಹಣ್ಣು, ಆರು ರೂಪಾಯಿಗೆ ಒಂದು ಲಿಂಬೆ ಹಣ್ಣು, ಎರಡು ಲಿಂಬೆ ಹಣ್ಣು ತಂದು ಮಾಡಿದೆ ನಾನು.
ಇದು ಲಿಂಬೆಹಣ್ಣು ಉಪ್ಪಿನಕಾಯಿನ,
ಹ್ಞೂ ಹ್ಞೂ
ಸೋಡಾ,
ಅಕ್ಷಿ ಹಿಂಡಿ.
ಇದು ಅಗಸಿ ಹಿಂಡಿ. ನಮ್ಮವ್ವ ನಮ್ಮಪ್ಪ ಬಂದಿದ್ದು ಕೋಇನ್ಸಿಡೆನ್ಸ್ ಅದು. ಯಾಕಂದ್ರ ನಮ್ಮ ತಮ್ಮನ ಪ್ರೇಮಂದು ಆ್ಯನಿವರ್ಸರಿ ಅಂತೇಳಿ ಮೊದಲವ್ರಿಗೆ ಗೊತ್ತೇ ಇಲ್ಲ. ನೀನು ರಾತ್ರಿ ಫೋನ್ ಹಚ್ಚಿ ಹೇಳ್ಯಾನ, ಆ್ಯನಿವರ್ಸರಿ ಅಂತ ಬರಾಕತ್ತೀರಿ ಏನು ಬೇ ಅಂತೇಳಿ. ಏನು ಆ್ಯನಿವರ್ಸರಿ ಅಂತ ಅವ್ರು ಕೇಳ್ತಾರೆ. ಲಕ್ಕಿ ಅವ. ಗೊತ್ತಿತ್ತೇನ್ ನಿನ್ಗೆ ಆ್ಯನಿವರ್ಸರಿ ಐತೆ ಅಂತ ಅವನು?
ಇಲ್ಲ, ನೀನು ಫೋನ್ ಹಚ್ಚಿದ್ನಲ್ಲ ಆವಾಗ ಗೊತ್ತಾದ.
ಹಾಂ ಹಾಂ. ಪಾದ ಪೂಜೆಯ ಚೆನ್ನಾಗಿ ಮಾಡೋ. ಏನು ಪ್ರೀತಿ ಬಂದೈತಿ, ಏನು ಸುದ್ದಿ.
ಮತ್ತೆ
ಬಂದು ನೀರು ಸಣ್ಣ.
ಇವತ್ತು ಸೂರ್ಯ ಯಾಕಡೆ ಉದಯಿಸ್ಯಾನ ಗೊತ್ತಿಲ್ಲ. ಇವತ್ತು ಉತ್ತರಕ್ಕೆ ಅಂದ್ರೆ ಊಟ ಏನಿಪ್ಪ. ಐವತ್ತು ರೂಪಾಯಿ ಇಸ್ಕೊತಿದ್ದ ಇಷ್ಟಕ್ಕೆ ಸಣ್ಣವಿದ್ದಾಗ.
ಗಟ್ಲು ಬ್ಯಾಡ, ನಾನು ಒದ್ರಾಡ್ತಿದ್ದೀನಿ. ಫೋನ್ ಹಚ್ಚಿದ್ರೆ ಫೋನ್ ಎತ್ತಂಗಿಲ್ಲ. ಎಂತ ಮಗ ಅದಿ ನೀನು? ಹಾಂ, ಜಲ್ದಿ ಬರಾಕ್ ಬರಂಗಿಲ್ಲ ನೀನು? ಊಟ ಮಾಡಿಲ್ಲ ಅಂತ ಅಂದ್ರ ಏ ನೀನು ಯಪ್ಪ, ಭಾರಿ ಆತು ಬಿಡು ನೀನು.
ಹ್ಞೂ ಹೇಗಿಲ್ಲ ಕಾಲ್ ಕಾಲ್.
ದಿಮಾಗ್ ಭಾಳ ಮಾಡಾಕತ್ತಿ ಬಿಡು ಈಗ.
ನಮ್ಮವ್ವಿಗೆ ಎಲ್ಲರಿಗೂ ಊಟ ಮಾಡ್ಸವತ್ತ ಇವತ್ತು ಕೂತ್.
ನೀ ಇಲ್ಲಿ ಕುಂದ್ರ, ನೀವು ಇವು ನೀವು ನಿನ್ನ ಗಂಡ, ನೀವು ಈ ಕಡೆ ಕುಂದ್ರ ನೀವು.
ಯಾರ್ಯಾರು ಎಲ್ಲಿ ಕೊಡ್ಬೇಕು ಬೇ?
ಅವಾಗ ಏನು ಹೇಳ್ತಿ?
ಹಾಂ, ಅವ ಅವ ದೀಪ. ಹಾಂ. ಹ್ಞೂ
ಹ್ಞೂ.
ಹ್ಞೂ ಎಲ್ಲರೂ ಊಟ ಮಾಡಕತ್ತೀವಿ. ಎಲ್ಲಕ್ಕಿಂತ ಮುಂಚೆ ನಮ್ಮಪ್ಪ ಊಟ ಮಾಡಿ ಇಲ್ಲಿ ಮಕ್ಕೊಂಡಾನ.
ನಾವು
ಅಲ್ಲಿ
ಚಿಂತಿಲ್ಲ. ಊಟ ಮಾಡಿ ಮಕ್ಕೊಂಡ. ವಿಡಿಯೋ ವಿಡಿಯೋ ಮಾಡಿದ್ರೆ ಮತ್ತೆ ಬೈಸ್ಕೋತೀವಿ ನಾವು.
ಹೋಳಿಗೆ ಕೊಡ್ಲೆ ಆತು.
ಟೈಲ್ಸು ನೈನ್ ಜೀರೋ.
ಅಯ್ಯೋ, ನಾ ಟ್ಯಾಕ್ಸ್ದಾಗ ಬಾಳೆನೆ ಮಾಡಿಲ್ಲಪ್ಪ. ಈ ಒಂದು ಈಗ ಬಂದಿದ್ದು ನಾಲ್ಕು ಸಲ ಆತು ಹುಡುಗಾಕತ್ತಿ ಅವು. ಅದು ಎಲ್ಲಿಂದ ಎಲ್ಲಿನೇ ಹತ್ತಾಗತ್ತಿಲ್ಲ ಹುಡುಗ ಅಂತ ಪಪ್ಪ ಆಗ್ಯಾನಂದ್ರು.
ಹಾಂ.
ಏ ಯಾವ ಇಬ್ರು ಹೋಗಿನ್ ಬಿಡು. ನೀನ ಏನು ಭಾಳ ಆಕಾವು ಅರ್ಬಿ. ಇಂಥ ಟ್ರೇ ತಂದು ಇಟ್ಟಿದ್ದ ಮನ್ಯಾಗ, ಇಂಥ ಟ್ರೇ ತಂದು ಇಡ್ತಿದ್ದ.
ಹಾ.
ಮತ್ತ ಬರೇ ಆಡಿನ ಕೆಲಿ ಇರ್ತಲ್ಲ, ಅದನ್ನ ಬರೇ ಒಳಗಿಂದ ಇದು ಮಾಡಿ ಮಾಡಿ ಎರಡು ಚಪಾತಿ ಅದು ಮಸ್ತ್ ಉಣ್ಣಾಕೇನು ಮಣ್ಣಗಂಡು ಮಾಡಿ ಮಾಡಿ ಕೊಡ್ತಿದ್ದ.
ಆಯ್ತು.
ಅಪ್ಪ ಹಿಡ್ದು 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 ತಿಂತಿದ್ದ ನಮ್ಗೆಲ್ಲರಿಗೆ. ಎಲ್ಲ ಮಾಡ್ತಿದ್ದ. ಮತ್ತೆ ಟ್ಯಾಕ್ಟ್ರಿಗೆ ಹೋಗ್ತಿದ್ದ, ಟ್ಯಾಕ್ಟ್ರಿ ಹೊಡಿತಿದ್ದ.
ಹ್ಞೂ.
ಫ್ಯಾಕ್ಟ್ರಿ ಅವಾಗ ಬರೀ ಹದಿನೈದು ನೂರು ರೂಪಾಯಿ ಪಗಾರ.
ಒಂದು ತಿಂಗಳಿಗೆ.
ಒಂದು ತಿಂಗಳಿಗೆ.
ಹಾಂ.
ಇಬ್ಬರೇ ಒಂದ್ ದಿನಕ್ಕೆ ಹದಿನೈದು ನೂರು ದುಡ್ಕೊಂಡ್ಬರ್ತೇವೆ.
ಹಾಂ.
ಅವಾಗಿನ ಪರಿಸ್ಥಿತಿ ಹಂಗಿತ್ತು.
ಇವತ್ತು ದೀಪಾಂದು ಪ್ರೇಮೊಂದು ಆ್ಯನಿವರ್ಸರಿ ಐತಲ್ಲ, ಸೊ ಅದಕ್ಕೆ ನಮಗೆ ಫಸ್ಟಿಗೆ ಐಡಿಯಾ ಬಂದಿದ್ದಿಲ್ಲ ಗಿಫ್ಟ್ ಕೊಡಬೇಕು ಅಂತೇಳಿ. ನಾರ್ಮಲಿ ಎಲ್ಲ ಮನೆಯವ್ರೆಲ್ಲ ಏನು ನಡಿತೈತೆ ಅಂತ ಅನ್ಕೊಂಡಿದ್ವಿ. ಬಟ್ ಸ್ವಂತ ಗಿಫ್ಟ್ ಕೊಡುಮು ಅಂತ ನಾವು ನನಗೂ ಈಗ ಅನ್ಸಿದ್ವಿ, ಹೌದಲ್ಲ ಕೊಡಬೇಕಾಗಿತ್ತು ಅಂತೇಳಿ. ಅದಕ್ಕೆ ಗಿಫ್ಟ್ ತರಾಕ್ ಹೊಂಟೀವಿ. ಏನಾರು ತೊಗೋಬೋದು, ಎರಡು ಸಾವಿರ ಮೂರು ಸಾವಿರ ಕೊಟ್ಟು ಅಂತದ ಫೋಟೋ ಫ್ರೇಮ್ ಆಗಲಿ ಅದು ಇದು ಅದು ನಾಳೆಗೆ ಅವ್ರಿಗೆ ಯೂಸ್ ಆಗಂಗೂ ಇರ್ಬೇಕು. ಬೆಳ್ಳಿದ್ರೊಳಗೆ ಏನು ಸ್ವಲ್ಪ ನಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಅವ್ರಿಗೆ ಗಿಫ್ಟ್ ಅಂತ ಕೊಡುಮು. ಈಗ ಬಂಗಾರ ಅಂಗಡಿಗೆ ಬಂದೀವಿ, ಬಂಗಾರ ತೊಗೋಬೇಕಂತೇಳಿ. ಇದು ಸಾರಿ, ಅವ್ರಿಗೆ ಬೆಳ್ಳಿ ಬಟ್ಲ ಕೊಡ್ಸಾಕತ್ತೀವಿ ಗೈಸ್. ಅವ್ರ ಆ್ಯನಿವರ್ಸರಿಗೆ ಒಂದು ಬೆಳ್ಳಿದ ಬಟ್ಲ ತೊಗೊಂಡಿವಿ, ಇದನ್ನು ಕೊಡ್ಬೇಕಂತ. ಇಬ್ಬರು ಹಾಲಿದ್ರಾಗ ಕುಡಿಲ್ಲ ಅವ್ರು, ಅದಕ್ಕಂತೆ ಗಿಫ್ಟ್ ಪ್ಯಾಕ್ ಮಾಡಿ. ಓಕೆ,
ಏನ
ಇದ್ರೊಳಗೆ ಅಡುಗೆ ಮಾಡೋರು ಯಾರ್ಯಾರು ಕರೆ ಕೈ ಎತ್ತರಿ. ವೇಸ್ಟ್. ಇದ್ರೊಳಗೆ ಸುಮ್ಮನೆ ಕೋಸ್ಕೊಳಬೇಕಂತ ನಿಂತಿ. ಇಲ್ಲಿ ಕೆಲಸ ಮಾಡಾಕ ನಮ್ಮವ್ವ ದೀಪಾದಳ ಸುನಿತಾ ಸನಿ ಹೋಗಂಗಿಲ್ಲ, ಯಾಕಂದ್ರೆ ಮಟನ್ ಐತಿ ಇವತ್ತು. ನಮ್ಮಪ್ಪ ಬೆಲ್ಲದ ಚಾ ಮಾಡ್ಕೊಡವತ್ತಾರ. ಅದಕ್ಕೆ ಇವ್ರು ನೋಡಿ ಬೆಲ್ಲ ಚಾಕುಲೆ ಕಟ್ ಮಾಡವ.
ಏ ಇದು ಒಡೆಯವಲ್ತು, ಎಷ್ಟು ಗಟ್ಟಿ ಐತಿ.
ಹಿಂಗೆ ಮಾಡಬೇಡ.
ಹಂಗಲ್ಲ, ಹಿಂಗೆ ಹಿಂಗೆ ಮಾಡೋದಲ್ಲ, ಹಿಂಗೆ ಹಿಂಗೆ ಕರ್ಕ್ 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 ಉಗುಳಿಸ್ಬೇಕು.
ಹಿಂಗೆ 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 ಹಾಂ ಹಾಂ ಹಿಂಗೆ ಹಿಂಗೆ ಅದು ಸಣ್ಣ ಹಾಕೋತ ಹೋಗು.
ಹಾ ಹಿಂಗೆ ಕಮಾಂಡೋ ಇಲ್ಲಿ ಇವರಿಬ್ರು ಅಸಿಸ್ಟೆಂಟ್.
ವ್ಲಾಗ್ ಒಳಗ ಭಾಳ ಮಾತಾಡಲ್ಲ ಅಂತ ವಿಡಿಯೋ ಒಳಗ
ಯಾಕಂದ್ರೆ ಮಟನ್ ಸಾರು ನಮ್ಮವ್ವ ಮಾಡ್ದಂಗೆ ಇವ್ರು ಯಾರಿಗೆ ಮಾಡಕ್ ಬರಂಗಿಲ್ಲ.
ಯಾಕೆ ಮಾತಾಡಲ್ಲ, ಯಾಕೆ ವಿಡಿಯೋ ಒಳಗೆ ಜಾಸ್ತಿ ಬರಲ್ಲ
ಈಕಿ ಕೊತ್ತಂಬರಿ ಸೋಸ್ ಕೊಡವತ್ತಾಳ, ದೀಪಾ
ವಿಡಿಯೋ ಒಳಗೆ ಎದಕ್ಕೆ ಜಾಸ್ತಿ
ಮಿಕ್ಸರ್ ಒಳಗೆಲ್ಲ ಸ್ಮ್ಯಾಶ್ ಮಾಡ್ಕೊಡವತ್ತಾಳ, ನಮ್ಮವ್ ರೆಡಿ ಮಾಡವತ್ತಾಳ.
ಹಾಂ.
ನಮ್ಮವ್ವ ಮಾಡ್ಯಾಳ ನೋಡ್ರಿ ಮಟನ್ ಸಾರು ಫುಲ್ಲು ಊರನ್ ಸ್ಟೈಲ್ ಒಳಗೆ. ಮೊದಲು ನಮಗೆ ಊರಾಗ ಹೆಂಗೆ ಮಾಡ್ಕೊಡ್ತಿದ್ಲು ಹಾಗೆ ಮಾಡಿಕೊಟ್ಟಾಳ. ಏನೂ ಕಲರ್ ಇಲ್ಲ, ಜಾಸ್ತಿ ಎಣ್ಣಿಲ್ಲ ನೋಡ್ರಿ. ಆರೋಗ್ಯಕರವಾದ ಮಟನ್ ಸೂಪರ್. ಇದು ಸ್ಮೆಲ್ಲು ಊರಾಗಿದ್ದಾಗ ಬರ್ತಿತ್ತು ಸ್ಮೆಲ್, ಬಂದಿದ್ದಿಲ್ಲ ಭಾಳ ದಿನ ನಾವು ಟ್ರೈ ಮಾಡಿದ್ರು. ಬಟ್ ಈಗ ವಾಪಸ್ ಈ ಸ್ಮೆಲ್ ತೊಗೊಳಕತ್ತೀವಿ ನಾವು. ಗಮ್ ಅನ್ನತೈತಿ, ಮಸ್ತ್ ಮಾಡ್ಯಾರ. ಓಕೆ, ಸಾಂಬಾರ್ ರೆಡಿ, ಎಲ್ಲ ರೆಡಿ, ಇವನು ರೆಡಿ, ನಾನು ರೆಡಿ, ಎಲ್ಲರೂ ರೆಡಿ. ಬಾ ಊಟ ಮಾಡಂಬರ್ರಿ. ಓಕೆ, thank you.
ಹಾಡು ಹಗಲಲ್ಲಿ.
ಬರ್ರಿ ಗೈಸ್, ಊಟ ಮಾಡಂಬ್ರಿ.
ಹಾಕೊಡುವ ಪಟ ಪಟ ಹಾಕೊಡ್ರಿ ನಾವು.
After long time guys, total whole family ಕೂತು ಊಟ ಮಾಡಾಕತ್ತೀವಿ. ಭಾಳ ದಿನ ಆಯ್ತು, ಒಂದು ಒಂದು ಎಂಟು ತಿಂಗಳಾಗಿತ್ತು. First time, good experience.
Family.
ಮಸ್ತಾಗೈತೆ ಸಾರು, ಮಸ್ತಾಗೈತಿ.
ಯಾರ್ ಮಾಡ್ಯಾರ ಅಡ್ಗಿ?
ಮಟನ್ ಸಾರು ನಮ್ಮ ಮಾಡ್ಯಾಳ, ಮಟನ್ ಮಸ್ತ್ ಮಾಡ ನಮ್ಮ.
ಹೇಳ ಮತ್ತೆಲ್ಲ.
ಒಂದು, ಎರಡು. ಇಲ್ಲಿ ಕೃಷ್ಣ ಅವ್ರ ಮಿಸ್ಸಸ್ಸು ಮತ್ತೆ ಅವ್ರ ಪಾಪು ಮಕ್ಕೊಂಡೈತದ. ಇಲ್ಲಿ ಮುಂದೆ ನಮ್ಮ ಮಮ್ಮಿ ಪಪ್ಪ ಎಲ್ಲರೂ ಅದಾರ. ಇಲ್ಲಿ ಪ್ರೈವೇಟ್ ಥಿಯೇಟ್ರಿಗೆ ಬಂದೀವಿ. ಅದು ಎಷ್ಟನೇ ಫ್ಲೋರಿಗೆ ಹೊಂಟೈತದ. ಒಂದು ಸಲಕ್ಕೆ ನಾಲ್ಕೇ ಮಂದಿ ಅಲ್ಲ, ಅವು ನಾಲ್ಕೇ ಮಂದಿ ಹೋಗ್ತೀವಿ. ಓಕೆ, ಹೊಳ್ಳಿ ವಾಪಸ್ ಕಳ್ಸ್. ಗ್ರೌಂಡ್ ಫ್ಲೋರ್ ಬಾ. ಫಸ್ಟ್ ಫ್ಲೋರಾ ಮಾಡಿ ಅವ್ರು ಬರ್ತಾರೆ. ಬಂದರು ಬಂದರು. ಏಯ್, ಎಷ್ಟೊತ್ತು ನಿಮ್ಗೆ ಬರಾಕ?
ನಡ್ಕೋತ ನಡ್ಕೋತ ಬಂದ್ರೆ ಇನ್ನೂ ಜಲ್ದಿ ಬರ್ತಿದ್ರಿ.
ನಡ್ಕೋತ ಬಂದ್ಬಿಡ್ತಿದ್ದಿಲ್ಲ ಸುಮ್ಮ. ನಡ್ಕೋತ ಬಂದ್ರೆ ಬರೋಬ್ಬರಿ ಆಕಿತ್ತಲ್ಲ. ಬರ್ರಿ. Guys, welcome. This is spot. ಇಲ್ಲಿ ಸೆಲೆಬ್ರೇಟ್ ಮಾಡತ್ತೀವಿ. ಇಲ್ಲಿ ಆರಾಮ್ ಕೂತು ಪಿಕ್ಚರ್ ನೋಡಕ.
ಇದೊಂದೇ ಅಲ್ಲ.
ಓಕೆ, ಇದೇ ಖುಷಿ ಒಳಗೆ ನಮ್ಮ ಕೃಷ್ಣನ್ ಪಾಪು ಸಾನ್ವಿ ಅದಾಳಲ್ಲ, ಆಕಿದೊಂದು ಸಿಕ್ಸ್ ಮಂತ್ ಬರ್ಡೇ ಮಾಡ್ಬೇಕಂತೇಳಿ ಅನ್ಕೊಂಡಿವಿ. ಸೊ ಇಲ್ಲಿ ಸಾನ್ವಿ ಖುಷಿ ಆಗ್ಬಿಟ್ಟಿಯಲ್ಲ ಸಾನ್ವಿ?
ಇವತ್ತ
ಸಿಕ್ಸ್ ಮಂತ್ಸ್ ಇದು ನಿಂದು ಬರ್ಡೇ.
ಬರ್ರಿ.
ಸಿಕ್ಸ್ ಮಂತಿಗೆ ಯಾರು ಮಾಡ್ಕೊಳ್ಳಲ್ಲ ನಮ್ಮ ಸಾಲಿ.
ಬಲೂನ್ ಹಿಡ್ಕೊಂಡು ಫಸ್ಟ್ ಟೈಮ್ ನೀನೇ ಮಾಡ್ಕೊಳಕತ್ತಿ.
ನಾನೇ ಫಸ್ಟ್ ಟೈಮ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿ.
ಬಾಯ್ ಮುಚ್ಚು, ಬಾಯ್ ಮುಚ್ಚು.
ಕೈ ಕಟ್, ಬಾಯ್ ಮುಚ್ಚ.
ಫ್ಯಾಮ್ಲಿಗಂತೂ ದೊಡ್ಡ ಫ್ಯಾಮ್ಲಿ ಇದ್ರು.
ಹ್ಮ್.
ಸಾನು, ಸಾನು, ಇಲ್ಲಿ ನೋಡು.
ಆಯ್ ಮಾಡು, ಆಯ್ ಮಾಡು, ಎಲ್ಲರಿಗೂ ಆಯ್ ಮಾಡು, ಆಯ್ ಮಾಡು.
ಹಾಯ್ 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 ಮಾಡು. Hi hi guys, hi guys.
ನೋಡ್ಬೇಡ.
ಎಲ್ಲ ಏನು?
ತಡಿ, ಕಟ್ ಮಾಡಿಲ್ಲ, ಇನ್ನ ಕಟ್ ಮಾಡಿ ತಿನ್ಬಿಡ್ರಿ.
ಏ, ಕಟ್ಟು ಬೇರೆ.
ಮಾಡ್ರಿ, ಹೇಳ್ತೀನಿ ಮಾಡ್ರಿ. ಓಕೆ ಗಾಯ್ಸ್, ಆ್ಯನಿವರ್ಸರಿ ಸೆಲೆಬ್ರೇಟಿಂಗ್ ಆಗಾಕತ್ತೈತಿ.
ಹ್ಯಾಪಿ Anniversary.
Happy anniversary you, happy anniversary, happy anniversary both of you. God bless you.
ಆಗಾಗ ಕೊಟ್ಬಿಟ್ಟಿರ, ನಂಗೆ ತಿನ್ನಂಗಿಲ್ಲ.
ಹ್ಞೂ
First time guys, anniversary ಒಳಗೆ ನಮ್ಮ ಮಮ್ಮಿ ಪಪ್ಪ ಇಬ್ಬರು ಭಾಗಿಯಾಗ್ಯಾರ.
ಹಾಂ, विश करो, विश विश करो हम चाहे पाँच.
ಹ್ಞೂ ಕಾಯಿ
ನೂರು ಕೋಟಿ ವರ್ಷ ಬಾಳ್ರಿ ಅಂತ.
हाँ, आशीर्वाद करो.
ಹಾಂ, ಹಿಂಗೆ ಚಂದ ಇರಲಿ.
ಹಾಂ
ಬೆಳಗ್ಗೆ ಎಂದೆಲ್ಲ ಮಾತಾಡೋದು.
ಆರಾಮಿರ್ಲಿ, ಲೈಫ್ ಚಂದ ಇರಲಿ ಸಾಕು.
ಹಾಂ
ನಗ್ ನಗ್ತಾ ಇರೋಣ ಎಲ್ಲ.
हाँ, ಓಕೆ.
ಟಿಶ್ಯೂ ಕೊಡೋರು.
ನಾವು ಚಂದ ಇರ್ತೀವಿ, ನೀವು ಚಂದ.
ಹಾಂ
ಆಶೀರ್ವಾದ ಮಾಡ್ರಿ, ಹಿಂಗೆ ನೂರು ವರ್ಷ ಬಾಳ್ರಿ ಅಂತ.
ಹ್ಞೂ ಏ ಇರ್ಲಿ ಇರ್ಲಿ, ಬೇಡ ಬೇಡ.
ಆಶೀರ್ವಾದ ಮಾಡಪ್ಪ ನಮ್ಮಪ್ಪ.
ಹ್ಞೂ
ಹಾಂ
ಲೋಲ.
ಹಿಡಿ
ಅವ್ರು ತಿಂತಾರೆ
ಹಾಂ.
ಲವ್.
ಮೊದ್ಲು.
ಆಶೀರ್ವಾದ.
ಟಿಶ್ಯೂ ಅದಾವಿಲ್ಲ? ಹಾಂ ಹಾಂ.
ಆ
ಅಬ್ಬಾ ಅಬ್ಬಾ ಅಬ್ಬಾ, ಇದು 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 ಬೇಕಾಗಿರೋದು.
ಆನಿವರ್ಸರಿ ನಮ್ದ ಇವ್ರದ ಗೊತ್ತ.
ಆ್ಯನಿವರ್ಸರಿ ಯಾರ್ದು ಗೊತ್ತಾಗೋಲ್ದು ಇಲ್ಲಿ. ಈಗ ನೀ ಸಣ್ಣ ಹುಡುಗಿ ಏನು ನೀ ಬಲೂನ್ ಆಟ ಆಡೋತಾಳೆ ಇಲ್ಲಿ.
ಹಿಂಗೆ.
ಡಸ್ಟ್ಬಿನ್ ಎಲ್ಲಿ ಇಟ್ಟ?
ಹ್ಞೂ ಹ್ಞೂ ಆಶೀರ್ವಾದ.
ಏನು ನಿಂದ ಭಯ ಕ್ಲಿಯರ್
ನೂರು ಕೋಟಿ ವರ್ಷ ಬಾಳ್ರಿ.
ಹಾಂ, ನನ್ನ ಕ್ಲಿಯರ್ ಅದು ಇಲ್ಲಿ ಕ್ಯಾಮ್ರಾ. ನೀ ಏನು ಅನ್ಕೊಂಡೆ, ಐಫೋನ್ ಕ್ಲಿಯರ್ ಅದ ಅನ್ಕೊಂಡೇನು? ತಪ್ಪು ಕಲ್ಪನೆ ನಿಂದು.
ಬರ್ರಿ, ನೀವು ಒಬ್ಬೊಬ್ರು ಬರ್ರಿ, ನೀಡ್ಕೋಣ, ನೀ ತಿನ್ಸ್ಬೋಣ.
ಟಿಶ್ಯೂ ಫ್ರೆಂಡ್.
ಕಡೆ ಅದು ಲೋಲೆ ನೆಕ್ಸ್ಟ್ ಯಾರು ನೀನು ನನಗೆ ತಿನ್ಸಕ ಅವ ತಿನ್ನಿಸ್ತಾನ.
ಏ ಇಲ್ಲ, ಎರಡು ಕೂಡ ಒಂದೊಂದು ತಿನ್ನಿಸಿ.
ಹಿಂಗೆ ತಿನ್ನಿಸಿದ್ರೆ ನಡೀತೈತಿ.
ಸುಮ್ಮ ತಿನ್ಸಂಗಿಲ್ಲ ಬಾಯಾಗ ಅಷ್ಟೇ ಹೇಳು.
ಹ್ಞೂ.
ತಿನ್ಸಂಗಿಲ್ಲ ಅಂತ ಕಡ್ಕೊಂಡ್ ಹಾಂ, ತಿನ್ಬೇಕು.
ತಿನ್ನಂಗಿಲ್ಲ. Happy wedding.
Happy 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 wedding
cake ತಿನ್ನಿಸ್ತೀನಿ.
Happy wedding anniversary.
Thanks ಅಣ್ಣ.
ಇದೇ ಥರ
ನೀವು ಆಶೀರ್ವಾದ
ಮಾಡಿ ಮಾಡಿ.
ಹ್ಮ್.
ದೊಡ್ಡವ್ರು ನೀವು.
ಬರ್ರ.
ಫ್ರೆಂಡ್ಸ್ ನಾವು, ದೊಡ್ಡವರಲ್ಲ.
ನೀವು ಬರ್ರಿ.
ಏ ಇಲ್ಲ, ಆ ಕಡೆ ಸೆಂಟ್ರ್ ಈ ಕಡೆ. ಪಾರ್ಸಲ್.
ನೀವಿಬ್ರಿಗೆ ತಿನ್ನಿಸ್ರಿ, ನೀವಿಬ್ರಿಗೆ ತಿನ್ನಿಸ್ರಿ ಅದು.
ಹ್ಞೂ, ಮುಗೀತಾ? ತೋರಿ.
ಈ ಪಾಪು.
Happy anniversary.
Guys, celebrate ಮಾಡಿದ್ವಿ ನಾವು. ಪ್ರೇಮ ಅವರಿಗೆ ಏನೋ ಕೊಡುವಂತ ತಂದಿದ್ವಲ್ಲ, ಅದು ನಾವು ಈ ಸದ್ದ ಕೊಡಾಕತ್ತೀವಿ.
ತಂದಾರ.
ಗಿಫ್ಟ್ ಸುನಿತಾ ಕೊಡ್ತಾಳ, ನಾವಿಬ್ರು ಸೇರ್ ಕೊಡ್ತೀವಿ, ಇಬ್ರು ಸೇರ್ ಕೊಡ್ತೀವಿ. ಹಾಂ.
ಇಯರಿಂದ ಕೊಟ್ಕೋತ ಬರಾಕತ್ತಾರ.
ಲಾಸ್ಟ್ ಇಯರ್ ಮಗ್ಗಿ ಕೊಟ್ಟಿದ್ದೆ.
ಹ್ಞೂ, happy wedding anniversary.
Thank you, thank you.
Thank you, thank you, thank you.
Okay, open ಮಾಡ್ರಿ.
ಗಿಫ್ಟ್ ಮಾಡಕ್ಕೆ ಗೇಟ್ ತೊಗೊಂತಾರೆ ರೊಕ್ಕ.
ಹ್ಞೂ,
ಓ, ಬೆಳ್ಳಿ ಬಟ್ಲ.
ಬೆಳ್ಳಿ ಬಟ್ಲ ಕಾಯರು.
ಹಾಂ.
ವಾ ವಾ ವಾ, ಕತ್ರ.
ಇದು ರೊಕ್ಕಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ, ಅವ್ರು ಕೊಟ್ಟಿದ್ದ ಪ್ರೀತಿ ಬೆಲೆ ಕಟ್ಟಕ್ಕಾಗಲ್ಲ.
ಪ್ರೀತಿ ಬೆಲೆ ಕಟ್ಟಬೇಕು. ಯಾಕಂದ್ರೆ ಈಗ ನೆಕ್ಸ್ಟ್ ಇಬ್ರು ಇದ್ರಾಗ ಹಾಲು ಕುಡಿಬೇಕು, ಆಮೇಲೆ ಇವ್ರು ಹುಟ್ಟು ಪಾಪು ಅದ್ರಾಗ ಬೆಳ್ಳಿ ಬಟ್ಟಲಾಗ ಹಾಲು ಕುಡಿಬೇಕು ಇನ್ಮೇಲೆ.
Thank you, thank you.
Thanks, thanks.
Thanks Beta, thanks.
Thank you so much Mister and Missus Sai.
ನಿಮ್ಮ ಅಣ್ಣಂದು ಕಾಣಿಕೆ.
Thank you so much.
Thanks, thanks ಇಬ್ಬರಿಗೂ.
ಎಲ್ಲ ಜೋರೈತಿ ಬಿಡ್ರಪ್ಪ, ನಾನು ನೋಡಿ.
ಗೈಸ್, ಫುಡ್ ಪ್ರೊವೈಡ್ ಮಾಡ್ಯಾರ ನಮ್ಗೆ. Corn pizza and paneer butter masala and paratha and French fries ಮತ್ತು ಏನಿಲ್ಲ ಒಟ್ಟು ಸಮೋಸ. ಓಕೆ, ಇಷ್ಟು ಫುಡ್ನ ಪ್ರೊವೈಡ್ ಮಾಡ್ಯಾರ. ತಿಂದು ಮನೆ ಕಡೆ ಹೋಗೋಮ್ ಗೈಸ್.
ಇಲ್ಲ, ನಾವು ಅಪ್ಪಗೆ ತಿನ್ಸು.
Corn pizza.
ಏ ಹತ್ರ.
ಏ ಖಾನ್ ದೇಕ.
ಏ ಪೂರ ಕ್ಯಾರ್ ಕ್ಯಾರ್.
ಸ್ವಲ್ಪ ಸ್ವಲ್ಪ
ನೆಕ್ಸ್ಟ್ ದೀಪಾಗ ನಾ ಸರ್ವ್ ಮಾಡಕೋತೀನಿ ಎಲ್ಲರಿಗೆ ಪಿಜ್ಜಾ. ಇಬ್ರಾದ್ರೆ ತಿನ್ನಮ್ಮ. ತಿಂತ್ಯಾಕ ಪಿಜ್ಜಾ? ಓಕೆ ಕೃಷ್ಣಣ್ಣ, ಈಗ ಆಕಿ ಆಕಿಗೇನು ಕೊಟ್ಟಿಲ್ಲ, ಸಿಟ್ಟು ಬರೋತೈತೆ ಆಕೀಗ. ಓಕೆ ಗೈಸ್, ನನಗೆ ಪಿಜ್ಜಾ ಉಳ್ದಿಲ್ಲ. ನಮ್ಮ ನನ್ನ ಹೆಂಡತಿ ಬಲ್ಲಿ ಹೋಕಿನ ಪಿಜ್ಜಾ ತಿನ್ನಕ್ಕೆ.
ಇದನ್ನ ಯಾರು ಬಿಟ್ಟಿದ್ದು ದೀಪ? ಇದನ್ನ ಯಾರು ಬಿಟ್ಟಿದ್ದು?
ಇದು ರೀ ಆನಿಯನ್ ಗ್ರೀನ್.
ಇಲ್ಲ ಐತಿ, ಇಲ್ಲ ವೇಸ್ಟ್ ಮಾಡೋಂತ.
ಸ್ಟೇಟ್ಲ.
ಗ್ಯಾಸ್ ಇದೊಂದೇನು ಟ್ರೈ ಮಾಡ್ಬಿಡಮ್ಮ.
ಒಂದು ಛೋಟ ಬ್ಯಾಂಡ ಇಲ್ಲಿ ಇದೆ.
Not bad.
ಕೇಳ್ತನ.
ಹ್ಞೂ ಹ್ಞೂ ಒಂದ್ಸಲ ವಡ ಉದ್ದಿನ ವಡ ತಿನ್ನಂಗ ಉದ್ದಿನ ವಡ ತಿನ್ನಂಗೆ ಅನ್ಸತ್ತೈತಿ.
ನಾ ನಮ್ಮ ಊರಾಗ ವಡ ವಡ ವಡಾನೇ
ಹ್ಞೂ ತಿನ್ರಿ, ಇದನ್ನ ಯಾರು ತಿಂತೀರಿ?
ಅರ್ಧ ಏನ ತಿನ್ನಕತ್ತೀವಿ. ಈ ಟೇಸ್ಟ್ ನಾನು ಒಂದು
ಪಾಪ.
ಸಮೋಸ ಕೊಟ್ಟಿಲ್ಲ ಅಲ್ಲಿ.
ಪನ್ನೀರ ತನ್ನೀರ ಕೇಸಿತಾವ.
ಟೇಸ್ಟ್ ಮಾಡ್ರಿ ಹೆಂಗೈತೆ ಅಂತ.
ಹ್ಞೂ
ಪನ್ನೀರ ತನ್ನೀರ್ ಕೇಸಿತಾವ ಹಿಂದೆ.
ಇಲ್ಲ ಅಂಕಲ್, ಪಿಜ್ಜಾ ತಿಂದು ಏನು ಲಾಳ್ ಲಾಳ್ ಐತೆ.
ಪಾಪ ಸಮೋಸ.
ಅಲ್ಲ, ಪನ್ನೀರ್ ತಿಂದಂದ್ರೆ ಯಾರು ಪನ್ನೀರ ತನ್ನೀರ ಅಂತ.
ತರ ಏನನ್ನ?
ಸಮೋಸ ಇದೇನೈತಿ? ನಾವಲ್ಲ.
ಉದ್ದ
ಓಕೆ, thank you.
ಮುಂಜೂರ.
ಹುಲಿ ನಮ್ಮ ಮನ್ಯಾಗ ಊಟ ಹೊಡೆದು ಬಂದೀವಿ ಮಟನ್. ಇನ್ನೂ ಸ್ವಚ್ಛ ಮಾಡಿದ್ವಿ ಅದನ್ನು.
ಏ, ನಾನು ಊಟ ಮಾಡೀನಿ.
ನಾನು ಜಸ್ಟ್ ಉಂಡು ಬಂದೀನಿ. ಅವ್ರ ದೀಪ ನಿನ್ಗೇನು ಉಳಿಲಿಲ್ಲ? ಫ್ರೆಂಚ್ ಫ್ರೈಸ್ ತೊಗೊಂಡೋದ್ನಲ್ಲ. ಏಯ್ ಕೊಡಿಲ್ಲ ಪಾಪ.
ತಂಬ.
ಪಾಣಿ.
ಅವರು ಫುಲ್ ಮುಂದೆ ಅದಾರ ಬೈಕ್ನಾಗ, ನಮ್ಮ ಮಮ್ಮಿ ಪಪ್ಪ ಈ ಆಟೋದಾಗ ಅದಾರ, ನಾವು ಬೈಕ್ ಮೇಲೆ ಅದೀವಿ. ಹೊಂಟೀವಿ ಈಗ ಅಲ್ಲಿಂದ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರಾಕತ್ತೀವಿ ಈಗ.
Mister and Missus Sai YouTube channel ಎಲ್ಲಾರು ಹೇಳ್ರಿ ನೀವು.